Hi friends, welcome back my channel. ನಾನಿವತ್ತು ಟ್ರಾವೆಲಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಬೆಂಗಳೂರು ಕಡೆ ಇವಾಗ ಸೀಸನ್ನೇ ಅಣ್ಣಮ್ಮನ ಸೀಸನ್ನು. ಸೊ ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಅಣ್ಣಮ್ಮ ಕೂರಿಸಿದ್ದಾರೆ. ಸೊ ಅಲ್ಲಿಗೆ ಹೋಗಿ ವಿಸಿಟ್ ಮಾಡೋಣ ಅಂತ ಹೋಗಿದ್ವಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕೂಡ ಜೊತೇಲಿ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಇವಾಗ ಎಂಟ್ರೆನ್ಸಲ್ಲಿ ಎಂಟ್ರಿ ಕೊಡ್ತಾ ಇದ್ದೀನಿ. ಮಾತ್ರ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇವಾಗ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ ನೋಡಿ. ಎಲ್ಲ ಕೂಡ ಫ್ಲವರ್ಸಲ್ಲಿ ಮತ್ತು ಲೈಟಿಂಗ್ಸು ಮತ್ತು ಫ್ರೂಟ್ಸು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫುಲ್ ಕಲರ್ಫುಲ್ಲಾಗಿತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು ನಾವು ಹೋದಾಗ. ಇವತ್ತು ನೋಡಿದ್ರಲ್ಲ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಎಲ್ಲ ಕೂಡ ಅದು ನೋಡ್ಕೊಳ್ಳೋಕ್ಕೋಸ್ಕರನೇ ಬಂದಿದ್ದಾರೆ. ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನಾವಿವಾಗ ಒಳಗಡೆ ಎಂಟ್ರಿ ಕೊಟ್ಟಷ್ಟೇ ನಮಗೆ ಅಣ್ಣಮ್ಮ ದೇವಿನ ಕೂರಿಸಿರೋದು ಕಾಣಿಸುತ್ತೆ. ಅಣ್ಣಮ್ಮ ದೇವಿಗೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ನೋಡಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಎಂಟ್ರಿ ಕೊಟ್ಟಬೇಕಾದ್ರೆ, ಮುಂದೆ ಹೋಗಬೇಕಾದ್ರೆ ನಮಗೆ ಫುಲ್ಲು ಹಣ್ಣು, ಫ್ರೂಟ್ಸು, ತೆಂಗಿನಕಾಯಿ ಅದರಲ್ಲೇ ಡೆಕೋರೇಷನ್ ಮಾಡಿದರು. ಫೋಟೋಸ್ ಬೇಕಾದವರು ಕೂಡ ಹೋಗಿ ಫೋಟೋಸ್ ತೊಗೋಬೋದಿತ್ತು. ಸೊ ಫೋಟೋಸ್ ಎಲ್ಲ ಎಲ್ಲರೂ ತಗೊಂಡು ನಾವಿನ್ನು ಮುಂದೆ ಹೊರಟ್ವಿ. ಮುಂದೆ ಹೊರಟ್ರೆ ನಮಗೆ ಅಲ್ಲಿ ಸಾಯಿಬಾಬಂದೊಂದು ದೊಡ್ಡ ಸ್ಟ್ಯಾಚು ಕೂರಿಸಿದ್ದಾರೆ. ಸೊ ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋಕೊಳ್ಳೆ ತುಂಬ ಕಲರ್ಫುಲ್ಲಾಗಿ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡಿದರು. ಸಾಯಿಬಾಬಾನ ಸ್ಟ್ಯಾಚುನ ಕೂರಿಸಿ ಅಲ್ಲಿ ಫೋಟೋಸ್ ಬೇಕಾದರೆ ಫೋಟೋಸ್ ತೆಗೆಸ್ಕೋಬೋದಿತ್ತು. ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಸ್ವಲ್ಪ ಮುಂದೆ ಹೋಗಿದ್ವಿ. ಮುಂದೆ ಹೊರಟಾಗ ನಮಗೆ ಲಕ್ಷ್ಮೀದು ಮತ್ತು ತಿರುಪತಿ ದೇವರಿಂದು ಸ್ಟ್ಯಾಚು ಇತ್ತು. ಆಮೇಲೆ ಗಣೇಶ ಕೂಡ ಇಟ್ಟಿದ್ರು. ಗಣೇಶ ಸ್ಟ್ಯಾಚು ಕೂಡ ಇಟ್ಟಿದ್ರು. ಅಲ್ಲೂ ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಮುಂದೆ ಹೋದರೆ ನಮಗೆ ಲಕ್ಷ್ಮಿ ಮತ್ತು ತಿರುಪತಿ ದೇವ್ರದ್ದು ಕೂಡ ತುಂಬ ಎತ್ತರವಾಗಿ ಸ್ಟ್ಯಾಚು ಇತ್ತು. ಸೊ ಅದನ್ನು ಕೂಡ ನೋಡಿಕೊಂಡು ಅಣ್ಣಮ್ಮ ಕೂರಿಸಿದಾರಲ್ಲ ಅದು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಒಳಗಡೆ ಹೋದರೆ ಏನೋ ಒಂಥರ ಡಿಫ್ರೆಂಟಾಗಿ ಪಾಸಿಟಿವ್ ಎನರ್ಜಿ ಬರ್ತಾಯಿತ್ತು ನೋಡೋಕ್ಕೆ. ತುಂಬ ಚೆನ್ನಾಗಿ ಡೆಕೋರೇಷನ್. ಸೊ ಮಾರ್ಕೆಟೆಲ್ಲ ಫುಲ್ ಅಂದರೆ ಫುಲ್. ಅವತ್ತು ನಾವು ಹೋದಾಗೆಲ್ಲ ಫುಲ್ ಅಂದರೆ ಫುಲ್ ರಶ್ ಇತ್ತು ಮಾತ್ರ. ನಾವೊಂದು ಸ್ವಲ್ಪ ಇದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಮುಂದೆ ಹೋದರೆ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಕೂಡ ಒಂದು ಫೋಟೋ ಫ್ರೇಮ್ ಅಂತಲೇ ಇತ್ತು. ಸೊ ಫೋಟೋ ಫ್ರೇಮಲ್ಲೇ ಎಲ್ಲರೂ ಕೂಡ ಫೋಟೋಸು ಅವೆಲ್ಲ ತೆಗೆಸ್ಕೊಂಡು ಸ್ವಲ್ಪ ಮುಂದೆ ಹೋಗಿದ್ರೆ ನಮಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೂಡ ಬಂದಿದ್ದರು. ಸೊ ಅವರು ಹಣ್ಣುಗಳು ಹಾಕಿದ್ರಲ್ಲ, ಅದನ್ನೆಲ್ಲ ತೊಗೊಂಡು ಕಿತ್ಕೊಂಡು ಅಲಂಕಾರ ಮಾಡಿದ್ರಲ್ಲ, ಅದನ್ನು ಕೂಡ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾಯಿದ್ರು. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂದರೆ ಮಾವಿನ ಹಣ್ಣು, ಕಿತ್ತಳೆಹಣ್ಣು, ಆಮೇಲೆ ಕಾಯಿ, ಜೋಳ ಎಲ್ಲದರಲ್ಲೂ ಕೂಡ ಎಲ್ಲ ಫ್ರೂಟ್ಸು, ಫ್ಲವರ್ಸು, ಲೈಟಿಂಗ್ಸು ಎಲ್ಲದರಲ್ಲೂ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇವಾಗ ಇನ್ನೊಂದು ಸಲ ನಾನು ಹೊರಗಡೆಯಿಂದ ಎಲ್ಲನೂ ಕೂಡ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಸೈಡಲ್ಲಿ ಹೋದರೆ ನಾವು ಮಾರ್ಕೆಟಿಗೆ ಎಂಟ್ರಿ ಕೊಡ್ತೀವಿ. ಹೂವಿನ ಮಾರ್ಕೆಟು, ಫುಲ್ಲು ಹೂವಿನ ಮಾರ್ಕೆಟಲ್ಲಿ ನಾವು ಹೂವಿನ ಮಾರ್ಕೆಟ್ ಹತ್ರ ಹೊರಡ್ತಾ ಇದ್ದೀವಿ. ಅಲ್ಲೂ ಕೂಡ ತುಂಬ ಅಂದರೆ ತುಂಬ ಜನ ರಶ್ ಇದ್ದರು, ಕಾಲಿಡೋಕ್ಕೂ ಜಾಗ ಇರಲಿಲ್ಲ. ಆಮೇಲೆ ಪ್ರಸಾದಗಳೆಲ್ಲ ಕೊಡ್ತಾಯಿದ್ರು, ಅದನ್ನು ಇಸ್ಕೊಂಡು ಹೋದರೆ ಎಲ್ಲ ಕಡೆ ಎಲ್ಲ ಅಂಗಡಿಲೂ ಕೂಡ ಪ್ರತಿಯೊಂದು ಅಂಗಡಿಲೂ ಕೂಡ ಹೂವಿನಲ್ಲೇ ಡೆಕೋರೇಷನ್ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ಫುಲ್ ಮಾರ್ಕೆಟೇ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೊಂದು ಸ್ವಲ್ಪ ಹಂಗೆ ಮುಂದೆ ನಡ್ಕೊಂಡು ಹೋದರೆ ಗಣೇಶನ ಕೂರ್ಸೋಕ್ಕೆ ಕೂಡ ರೆಡಿ ಮಾಡಿದರು. ಬಟ್ ನಾವು ಹೋಗಿದಾಗ ಇನ್ನೂ ರೆಡಿ ಮಾಡ್ಕೊತಾ ಇದ್ದರು. ಎಲ್ಲ ಪ್ರತಿಯೊಂದು ಅಂಗಡಿಲೂ ಕೂಡ ಫುಲ್ಲು ಹೂವಿನ ಫ್ಲವರ್ಸಲ್ಲೇ ಡೆಕೋರೇಷನ್ ಎಲ್ಲ ಮಾಡಿದರು. ಒಂದು ಸ್ವಲ್ಪ ಸ್ವಲ್ಪ ದೂರದಲ್ಲೂ ಕೂಡ ದೇವ್ರನ್ನ ವಿಗ್ರಹಗಳನ್ನು ಕೂರಿಸಿದ್ರು. ಅಲ್ಲೂ ಕೂಡ ದೇವ್ರನ್ನೆಲ್ಲ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಬಾಯ್.